ರೈಟ್ ಅಭಿಷೇಕ್, ಧನ್ಯವಾದ ಮಾಹಿತಿಗಾಗಿ. ನಮ್ಮ ಪ್ರತಿನಿಧಿ ದಿನೇಶ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಈ ಉತ್ಖನನ ಕಾರ್ಯದ ಎರಡನೇ ದಿನ ಸದ್ಯಕ್ಕೆ ವಕೀಲರನ್ನ ಹೊರಗಿಟ್ಟಿದ್ದಾರೆ. ಕೇವಲ ಆ ದೂರುದಾರ ಮುಸುಕುದಾರಿ ವ್ಯಕ್ತಿಯನ್ನ ಮಾತ್ರ ಕರ್ಕೊಂಡು ಹೋಗಿ ತನಿಖೆ ಮಾಡ್ತಿದ್ದಾರೆ ಅನ್ನೋದು. ಸದ್ಯಕ್ಕೆ ಏನ್ ನಡೀತಾ ಇದೆ ಸ್ಥಳದಲ್ಲಿ ಅಪ್ಡೇಟ್ಸ್ ಕೊಡೋದಾದ್ರೆ?
ಆ ಹೌದು ಸ್ಮಿತಾ, ಇವತ್ತು ಎರಡನೇ ದಿನದ ಉತ್ಖನನ ಕಾರ್ಯ ಅನ್ನುವಂಥದ್ದು ಆರಂಭ ಆಗಿದೆ. ನೇತ್ರಾವತಿ ತೀರದ ಕಾಡಿನಲ್ಲಿ ಈ ಒಂದು ಉತ್ಖನನ ಆಗ್ತಾ ಇರುವಂಥದ್ದು. ಆ ಮಳೆಯ ಮಧ್ಯೆ, ಅಂದ್ರೆ ಆರಂಭದಲ್ಲಿ ಮಳೆ ಬಹಳಷ್ಟು ಜೋರಾಗಿ ಬರ್ತಾ ಇತ್ತು. ಮಳೆಯ ಮಧ್ಯೆ ಈ ಒಂದು ಉತ್ಖನನ ಆರಂಭ ಆಗಿರುವಂಥದ್ದು. ಎಸ್ ಐ ಟಿ ಅಧಿಕಾರಿಗಳಿರುವಂಥದ್ದು. ಜೊತೆಗೆ ಆ ಈ ಈ ಒಂದು ಉತ್ಖನನದ ಮೇಲುಸ್ತುವಾರಿ ನೋಡ್ತಾ ಇರುವಂಥ, ಅಂದ್ರೆ ಅಗೆಯುವಂಥ ಒಂದು ಪ್ರಕ್ರಿಯೆ ಉಸ್ತುವಾರಿಯನ್ನು ವಹಿಸಿಕೊಂಡಿರುವಂಥವ್ರು ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರು. ಅವರು ಕೂಡ ಸ್ಥಳದಲ್ಲೇ ಇದ್ದು ಎಲ್ಲವನ್ನು ಕೂಡ ನೋಡಿಕೊಳ್ತಾ ಇರುವಂಥದ್ದು. ಜೊತೆಗೆ ಕಂದಾಯ ಇಲಾಖೆಯ ಅಧಿಕಾರಿಗಳಿದ್ದಾರೆ, ಜೊತೆಗೆ ಅರಣ್ಯ ಇಲಾಖೆಯವರಿದ್ದಾರೆ ಮತ್ತು ಆ ಏನು ಕಳೆಬರ ತೆಗೆದ್ರೆ ಅದನ್ನು ಪರೀಕ್ಷೆ ಮಾಡುವುದಕ್ಕೆ ಫೊರೆನ್ಸಿಕ್ ತಜ್ಞರು ಕೂಡ ಇರುವಂಥದ್ದು. ನಿನ್ನೆ ಆ ಮೊದಲ ಪಾಯಿಂಟ್ ಅಂದ್ರೆ ಮೊದಲು ಆತ ಗುರುತಿಸಿದಂತಹ ಸ್ಥಳದಲ್ಲಿ ಆ ಎಂಟು ಅಡಿ ಅಗಲ ಮತ್ತು ಹದಿನೈದು ಆ ಏನು ಎಂಟು ಅಡಿ ಆಳ ಮತ್ತು ಹದಿನೈದು ಅಡಿ ಅಗಲವನ್ನು ಅಗೆದಿದ್ದಾರೆ. ಆದರೆ ಯಾವುದೇ ರೀತಿಯಾದಂಥ ಕಲೆಬರ ಸಿಕ್ಕಿಲ್ಲ. ಹೀಗಾಗಿ ನಿನ್ನೆಗೆ ಒಂದೇ ದಿನಕ್ಕೆ ಒಂದು ಮಾತ್ರ ಉತ್ಖನನ ಆಗಿರುವಂಥದ್ದು. ಇವತ್ತು ಎರಡನೇ ಏನು ಆತ ಸ್ಥಳ ಗುರುತಿಸಿದ್ದಾನೆ, ಅಲ್ಲಿ ಈಗಾಗಲೇ ಉತ್ಖನನ ಆರಂಭ ಆಗಿರುವಂಥದ್ದು. ಅದು ಇರುವಂಥದ್ದು ಈ ಒಂದು ನೇತ್ರಾವತಿ ನದಿ ಏನಿದೆ ಇದರಿಂದ ಈ ಭಾಗದಲ್ಲಿ ಕಾಡು ಪ್ರದೇಶ ಇದೆ. ಆ ಕಾಡು ಪ್ರದೇಶದ ಅಂದ್ರೆ ಈ ತೀರದಿಂದ ಸಾಕಷ್ಟು ಒಳ ಕಾ ಪ್ರದೇಶದಲ್ಲಿ ಆ ಒಂದು ಸ್ಥಳ ಇರುವಂಥದ್ದು. ಅಲ್ಲಿಗೆ ಈಗಾಗಲೇ ಅಧಿಕಾರಿಗಳು ತೆರಳಿ ಈಗಾಗಲೇ ಉತ್ಖನನ ಆರಂಭ ಆಗಿರುವಂಥದ್ದು. ಎಲ್ಲರೂ ಕೂಡ ಅಲ್ಲಿ ಇದ್ಕೊಂಡು ಎಲ್ಲವನ್ನು ಕೂಡ ನೋಡ್ತಾ ಇರುವಂಥದ್ದು. ಗೊಡೆ ಜೊತೆಗೆ ದಾಖಲೀಕರಣ ಕೂಡ ಮಾಡ್ತಾ ಇರುವಂಥದ್ದು. ಅಂದ್ರೆ ಉತ್ಖನನ ಸಂದರ್ಭದಲ್ಲಿ ಪ್ರತಿಯೊಂದನ್ನು ಕೂಡ ದಾಖಲೀಕರಣ ಮಾಡಿಕೊಳ್ಳಲಾಗ್ತಿದೆ. ವಿಡಿಯೋ ಚಿತ್ರೀಕರಣ ಜೊತೆಗೆ ಅದನ್ನು ಟೈಪಿಂಗ್ ನಲ್ಲೂ ಕೂಡ ಮುದ್ರಿಸಲಾಗ್ತಾ ಇದೆ. ಜೊತೆಗೆ ಏನು ಅಲ್ಲೇ ಇದ್ದುಕೊಂಡು ಎಲ್ಲ ಉಸ್ತುವಾರಿಯನ್ನು ಅಂದ್ರೆ ಎಸ್ ಐ ಟಿ ಟೀಮ್ ಅವರಾಗಿರ್ಬೋದು, ಕಂದಾಯ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಅರಣ್ಯ ಇಲಾಖೆಯವರಾಗಿರ್ಬೋದು, ಎಲ್ಲರೂ ಕೂಡ ಸ್ಥಳದಲ್ಲೇ ಇದ್ದು ಎಲ್ಲವನ್ನ ನೋಡಿಕೊಳ್ತಾ ಇದ್ದಾರೆ. ಮತ್ತು ಆತನು ಆತನನ್ನು ಕೂಡ ಅಲ್ಲಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಆ ಏನೋ ಉತ್ಖನನ ನಡೆಸ್ತಾ ಇರುವಂಥದ್ದು. ಆತ ಆ ನಿನ್ನೆಯಿಂದಲೂ ಕೂಡ ಬಹಳ ಬಹಳಷ್ಟು ಕಾನ್ಫಿಡೆಂಟ್ ಇದ್ದ ಅನ್ನುವಂಥದ್ದನ್ನು ಒಂದಷ್ಟು ಅಧಿಕಾರಿಗಳು ಹೇಳ್ತಾ ಇರುವಂಥದ್ದು. ಅಂದ್ರೆ ಆರಂಭದಲ್ಲಿ ಏನೋ ಅಗೆತ ಆಗಿತ್ತು, ಆ ಒಂದು ಸಂದರ್ಭದಲ್ಲಿ ಆ ಮೊದಲಿಗೆ ಮೂರು ಅಡಿ ಅಗೆಲಾಗಿತ್ತು, ಆ ಸಂದರ್ಭದಲ್ಲಿ ಸಿಕ್ಕಿಲ್ಲ. ಆದ್ರೆ ಆತ ಹೇಳಿರುವಂಥದ್ದು ಮತ್ತಷ್ಟು ಆಳ ಅಗೆದ್ರೆ ಸಿಗುತ್ತೆ, ಜೊತೆಗೆ ಅಕ್ಕಪಕ್ಕದಲ್ಲೂ ಕೂಡ ಒಂದಷ್ಟು ಅಗೆಯಬೇಕು ಅಂತ ಹೇಳಿದೆ. ಹೀಗಾಗಿ ಆತನ ಮನವಿ ಮೇರೆಗೆ ಆ ಬಳಿಕ ಏನು ಇಟಾಚಿಯನ್ನು ಕೂಡ ಕರೆಸಿಕೊಳ್ಳಲಾಗಿತ್ತು. ಆ ಬಳಿಕ ಇಟಾಚಿಯಲ್ಲಿ ಕೂಡ ಕೆಲಸ ಆರಂಭ ಆಗಿತ್ತು. ಆದ್ರೆ ಆ ಸಂಜೆ ಆದ್ರೂ ಕೂಡ ಯಾವುದೇ ರೀತಿಯಾದಂತಹ ಏನು ಕಳೆಬರ ಪತ್ತೆ ಆಗಿರಲಿಲ್ಲ. ಹೀಗಾಗಿ ನಿನ್ನೆ ಸಂಜೆಯ ವೇಳೆಗೆ ಆ ಒಂದು ಆ ಒಂದನೇ ಪಾಯಿಂಟ್ನಲ್ಲಿ ಏನು ಕಳೆಬರ ಅಗೆಯುವಂಥ ಪ್ರಕ್ರಿಯೆ ಮೊಟಕುಗೊಳಿಸಿ ಆ ಬಳಿಕ ಇವತ್ತು ಎರಡನೇ ಕಡೆಯಲ್ಲಿ ಆ ಪ್ರಕ್ರಿಯೆ ಆರಂಭ ಆಗಿರುವಂಥದ್ದು. ನಿನ್ನೆ ಹನ್ನೆರಡು ಜನ ಕಾರ್ಮಿಕರು ಆ ಒಂದು ಉತ್ಖನನ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ರು. ಆದರೆ ಇವತ್ತು ಆರು ಮಂದಿ ಮಾತ್ರ ಕಾರ್ಮಿಕರು ಉತ್ಖನನ ಒಂದು ಪ್ರಕ್ರಿಯೆಯಲ್ಲಿ ಇರುವಂಥದ್ದು. ಅಂದ್ರೆ ನಿನ್ನೆ ಹನ್ನೆರಡು ಜನ ಯಾರಿದ್ರು ಅವರನ್ನ ಕೈಬಿಟ್ಟು ಇವತ್ತು ಅಸ್ಸಾಂ ಮೂಲದ ಅಂದ್ರೆ ಹೊರರಾಜ್ಯ ಅಸ್ಸಾಂ ಮೂಲದ ಆರು ಮಂದಿ ಕಾರ್ಮಿಕರನ್ನು ಈ ಒಂದು ಉತ್ಖನನ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಂಡಿರುವಂಥದ್ದು. ಅವರು ಅವರಿಗೂ ಕೂಡ ಒಂದಷ್ಟು ಮಾಹಿತಿ ಎಂದು ಸೂಚನೆಯನ್ನು ಕೂಡ ನೀಡಿದ್ರು. ಆರಂಭದಲ್ಲಿ ನೀವು ಆಗಾಗಲೇ ಆಗದ ವಿಜುವಲ್ ಅಲ್ಲೂ ಕೂಡ ಗಮನಿಸಿರ್ಬೋದು. ಅವರು ಆ ತಟದಲ್ಲಿ ಇರುವಂತಹ ಸಂದರ್ಭದಲ್ಲಿ ಏನು ಕಂದಾಯ ಇಲಾಖೆ ಅಧಿಕಾರಿಗಳು ಕೂಡ ಒಂದಷ್ಟು ಸೂಚನೆಯನ್ನು ಕೂಡ ನೀಡಿದ್ರು. ಯಾವುದೇ ರೀತಿಯ ಮೊಬೈಲನ್ನು ಕೂಡ ಆ ಭಾಗಕ್ಕೆ ತೆಗೆದುಕೊಂಡು ಹೋಗಿರ್ಲಿಕ್ಕೆ ಇಲ್ಲ ಹೋಗ್ಲಿಕ್ಕೆ ಇಲ್ಲ ಅನ್ನುವಂಥ ಸೂಚನೆ ನೀಡಿದ್ರು. ಅವರ ಸೂಚನೆ ಅನುಸಾರವಾಗಿ ಆ ಬಳಿಕ ಏನು ಅವರನ್ನು ಕರ್ಕೊಂಡು ಹೋಗಿರುವಂಥದ್ದು. ಉತ್ಖನನ ಪ್ರಕ್ರಿಯೆ ಅನ್ನುವಂಥದ್ದು ಈಗ ಆ ಬರದಿಂದ ಸಾಗ್ತಾ ಇರುವಂಥದ್ದು. ನಿನ್ನೆ ಈ ಭಾಗದಲ್ಲಿ ಸಾಕಷ್ಟು ಜನ ಏನು ಆ ಕುತೂಹಲಿಗರು ನೋಡ್ತಾ ಇದ್ರು. ಧರ್ಮಸ್ಥಳ ಭಾಗ ಅಲ್ಲದೆ ಬೇರೆ ಬೇರೆ ಭಾಗದ ಸಾಕಷ್ಟು ಜನ ಆ ನೋಡ್ತಾ ಇದ್ರು. ಆ ಏನು ಇವತ್ತು ಒಂದಷ್ಟು ಜನರ ಸಂಖ್ಯೆ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಆದ್ರೂ ಒಂದಷ್ಟು ಮತ್ತಷ್ಟು ಜನ ಇರುವಂಥದ್ದು, ಅವರ ಜೊತೆನೆ ಮಾತಾಡಿಸ್ತಾ ಹೋಗುವ. ಯಾವತ್ತೂ ಕೂಡ ಸಾಕಷ್ಟು ಜನ ಏನು ಈ ಒಂದು ಉತ್ಖನನ ಇದಕ್ಕೆ ಬಂದಿದ್ದಾರೆ. ನೀವು ಸಹ ಬಂದು ಏನು ಹೇಳ್ತೀರಿ ಈ ಬಗ್ಗೆ, ಉತ್ಖನನದ ಬಗ್ಗೆ?
ಅಲ್ಲ, ಉತ್ಖನನ ನಮ್ಮ ಊರಿನಲ್ಲಿ ಆಗುದು, ಹಾಗಾಗಿ ನಾವು ಬರಲೇಬೇಕು. ನಿನ್ನೆ ದಿವಸ ಕೂಡ ಆಗಿದೆ, ಮೊದಲನೇ ದಿವಸ ಉತ್ಖನನ ಅನ್ನೋದು ಮೊನ್ನೆ ಬಂದಿದ್ದರು ಕೂಡ, ಮೊನ್ನೆ ಮಾರ್ಕಿಂಗ್, ನಿನ್ನೆ ಉತ್ಖನನ ಆಗಿದೆ. ಒಂದು ಕಡೆ ಯಾವುದು ಸಿಕ್ಕಿಲ್ಲ ಅಂತ. ಆ್ಯಕ್ಚುಲಿ ಅದೇ ಆಶ್ಚರ್ಯ, ಸಿಗಬೇಕಿತ್ತಲ್ವ ಅಂತ. ಯಾಕಂದರೆ ನೋಡಿ, ಎರಡು ಸಾವಿರದ ಆರರಿಂದ ಮುಂಚೆ ಇಲ್ಲಿ ರುದ್ರಭೂಮಿ ಅನ್ನೋದು ಇರಲಿಲ್ಲ. ನೀವು ಒಳಗಡೆ ಬರ್ತೀನಿ ಬೇಕಾದರೆ, ಒಳಗಡೆ ರುದ್ರಭೂಮಿ ಅನ್ನೋದು ಇರಲಿಲ್ಲ ಇಲ್ಲಿ. ಈ ಥರ ಒಂದು ಅನಾಥ ಶವಗಳು ಅಥವಾ ಯು ಡಿ ಆರ್ ಆಗುವಂಥ ಶವಗಳನ್ನು ಆಗಿನ ಕಾಲ ಐವತ್ತು.
ರೈಟ್ ಅಭಿಷೇಕ್, ಧನ್ಯವಾದ ಮಾಹಿತಿಗಾಗಿ. ನಮ್ಮ ಪ್ರತಿನಿಧಿ ದಿನೇಶ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಈ ಉತ್ಖನನ ಕಾರ್ಯದ ಎರಡನೇ ದಿನ ಸದ್ಯಕ್ಕೆ ವಕೀಲರನ್ನ ಹೊರಗಿಟ್ಟಿದ್ದಾರೆ. ಕೇವಲ ಆ ದೂರುದಾರ ಮುಸುಕುದಾರಿ ವ್ಯಕ್ತಿಯನ್ನ ಮಾತ್ರ ಕರ್ಕೊಂಡು ಹೋಗಿ ತನಿಖೆ ಮಾಡ್ತಿದ್ದಾರೆ ಅನ್ನೋದು. ಸದ್ಯಕ್ಕೆ ಏನ್ ನಡೀತಾ ಇದೆ ಸ್ಥಳದಲ್ಲಿ ಅಪ್ಡೇಟ್ಸ್ ಕೊಡೋದಾದ್ರೆ?
ಆ ಹೌದು ಸ್ಮಿತಾ, ಇವತ್ತು ಎರಡನೇ ದಿನದ ಉತ್ಖನನ ಕಾರ್ಯ ಅನ್ನುವಂಥದ್ದು ಆರಂಭ ಆಗಿದೆ. ನೇತ್ರಾವತಿ ತೀರದ ಕಾಡಿನಲ್ಲಿ ಈ ಒಂದು ಉತ್ಖನನ ಆಗ್ತಾ ಇರುವಂಥದ್ದು. ಆ ಮಳೆಯ ಮಧ್ಯೆ, ಅಂದ್ರೆ ಆರಂಭದಲ್ಲಿ ಮಳೆ ಬಹಳಷ್ಟು ಜೋರಾಗಿ ಬರ್ತಾ ಇತ್ತು. ಮಳೆಯ ಮಧ್ಯೆ ಈ ಒಂದು ಉತ್ಖನನ ಆರಂಭ ಆಗಿರುವಂಥದ್ದು. ಎಸ್ ಐ ಟಿ ಅಧಿಕಾರಿಗಳಿರುವಂಥದ್ದು. ಜೊತೆಗೆ ಆ ಈ ಈ ಒಂದು ಉತ್ಖನನದ ಮೇಲುಸ್ತುವಾರಿ ನೋಡ್ತಾ ಇರುವಂಥ, ಅಂದ್ರೆ ಅಗೆಯುವಂಥ ಒಂದು ಪ್ರಕ್ರಿಯೆ ಉಸ್ತುವಾರಿಯನ್ನು ವಹಿಸಿಕೊಂಡಿರುವಂಥವ್ರು ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರು. ಅವರು ಕೂಡ ಸ್ಥಳದಲ್ಲೇ ಇದ್ದು ಎಲ್ಲವನ್ನು ಕೂಡ ನೋಡಿಕೊಳ್ತಾ ಇರುವಂಥದ್ದು. ಜೊತೆಗೆ ಕಂದಾಯ ಇಲಾಖೆಯ ಅಧಿಕಾರಿಗಳಿದ್ದಾರೆ, ಜೊತೆಗೆ ಅರಣ್ಯ ಇಲಾಖೆಯವರಿದ್ದಾರೆ ಮತ್ತು ಆ ಏನು ಕಳೆಬರ ತೆಗೆದ್ರೆ ಅದನ್ನು ಪರೀಕ್ಷೆ ಮಾಡುವುದಕ್ಕೆ ಫೊರೆನ್ಸಿಕ್ ತಜ್ಞರು ಕೂಡ ಇರುವಂಥದ್ದು. ನಿನ್ನೆ ಆ ಮೊದಲ ಪಾಯಿಂಟ್ ಅಂದ್ರೆ ಮೊದಲು ಆತ ಗುರುತಿಸಿದಂತಹ ಸ್ಥಳದಲ್ಲಿ ಆ ಎಂಟು ಅಡಿ ಅಗಲ ಮತ್ತು ಹದಿನೈದು ಏನು ಎಂಟು ಅಡಿ ಆಳ ಮತ್ತು ಹದಿನೈದು ಅಡಿ ಅಗಲವನ್ನು ಅಗೆದಿದ್ದಾರೆ. ಆದರೆ ಯಾವುದೇ ರೀತಿಯಾದಂಥ ಕಲೆಬರ ಸಿಕ್ಕಿಲ್ಲ. ಹೀಗಾಗಿ ನಿನ್ನೆಗೆ ಒಂದೇ ದಿನಕ್ಕೆ ಒಂದು ಮಾತ್ರ ಉತ್ಖನನ ಆಗಿರುವಂಥದ್ದು. ಇವತ್ತು ಎರಡನೇ ಏನು ಆತ ಸ್ಥಳ ಗುರುತಿಸಿದ್ದಾನೆ, ಅಲ್ಲಿ ಈಗಾಗಲೇ ಉತ್ಖನನ ಆರಂಭ ಆಗಿರುವಂಥದ್ದು. ಅದು ಇರುವಂಥದ್ದು ಈ ಒಂದು ನೇತ್ರಾವತಿ ನದಿ ಏನಿದೆ ಇದರಿಂದ ಈ ಭಾಗದಲ್ಲಿ ಕಾಡು ಪ್ರದೇಶ ಇದೆ. ಆ ಕಾಡು ಪ್ರದೇಶದ ಅಂದ್ರೆ ಈ ತೀರದಿಂದ ಸಾಕಷ್ಟು ಒಳ ಕಾ ಪ್ರದೇಶದಲ್ಲಿ ಆ ಒಂದು ಸ್ಥಳ ಇರುವಂಥದ್ದು. ಅಲ್ಲಿಗೆ ಈಗಾಗಲೇ ಅಧಿಕಾರಿಗಳು ತೆರಳಿ ಈಗಾಗಲೇ ಉತ್ಖನನ ಆರಂಭ ಆಗಿರುವಂಥದ್ದು. ಎಲ್ಲರೂ ಕೂಡ ಅಲ್ಲಿ ಇದ್ಕೊಂಡು ಎಲ್ಲವನ್ನು ಕೂಡ ನೋಡ್ತಾ ಇರುವಂಥದ್ದು. ಗೊಡೆ ಜೊತೆಗೆ ದಾಖಲೀಕರಣ ಕೂಡ ಮಾಡ್ತಾ ಇರುವಂಥದ್ದು. ಅಂದ್ರೆ ಉತ್ಖನನ ಸಂದರ್ಭದಲ್ಲಿ ಪ್ರತಿಯೊಂದನ್ನು ಕೂಡ ದಾಖಲೀಕರಣ ಮಾಡಿಕೊಳ್ಳಲಾಗ್ತಿದೆ. ವಿಡಿಯೋ ಚಿತ್ರೀಕರಣ ಜೊತೆಗೆ ಅದನ್ನು ಟೈಪಿಂಗ್ನಲ್ಲೂ ಕೂಡ ಮುದ್ರಿಸಲಾಗ್ತಾ ಇದೆ. ಜೊತೆಗೆ ಏನು ಅಲ್ಲೇ ಇದ್ದುಕೊಂಡು ಎಲ್ಲ ಉಸ್ತುವಾರಿಯನ್ನು ಅಂದ್ರೆ ಎಸ್ ಐ ಟಿ ಟೀಮ್ ಅವರಾಗಿರ್ಬೋದು, ಕಂದಾಯ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಅರಣ್ಯ ಇಲಾಖೆಯವರಾಗಿರ್ಬೋದು, ಎಲ್ಲರೂ ಕೂಡ ಸ್ಥಳದಲ್ಲೇ ಇದ್ದು ಎಲ್ಲವನ್ನ ನೋಡಿಕೊಳ್ತಾ ಇದ್ದಾರೆ. ಮತ್ತು ಆತನು ಕೂ ಆತನನ್ನು ಕೂಡ ಅಲ್ಲಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಆ ಏನೋ ಬ ಉತ್ಖನನ ನಡೆಸ್ತಾ ಇರುವಂಥದ್ದು. ಆತ ಆ ನಿನ್ನೆಯಿಂದಲೂ ಕೂಡ ಬಹಳ ಬಹಳಷ್ಟು ಕಾನ್ಫಿಡೆಂಟ್ ಇದ್ದ ಅನ್ನುವಂಥದ್ದನ್ನು ಒಂದಷ್ಟು ಅಧಿಕಾರಿಗಳು ಹೇಳ್ತಾ ಇರುವಂಥದ್ದು. ಅಂದ್ರೆ ಆರಂಭದಲ್ಲಿ ಏನೋ ಅಗೆತ ಆಗಿತ್ತು. ಆ ಒಂದು ಸಂದರ್ಭದಲ್ಲಿ ಆ ಮೊದಲಿಗೆ ಮೂರು ಅಡಿ ಅಗೆಲಾಗಿತ್ತು. ಆ ಸಂದರ್ಭದಲ್ಲಿ ಸಿಕ್ಕಿಲ್ಲ. ಆದ್ರೆ ಆತ ಹೇಳಿರುವಂಥದ್ದು ಮತ್ತಷ್ಟು ಆಳ ಅಗೆದ್ರೆ ಸಿಗುತ್ತೆ, ಜೊತೆಗೆ ಅಕ್ಕಪಕ್ಕದಲ್ಲೂ ಕೂಡ ಒಂದಷ್ಟು ಅಗೆಯಬೇಕು ಅಂತ ಹೇಳಿದೆ. ಹೀಗಾಗಿ ಆತನ ಮನವಿ ಮೇರೆಗೆ ಆ ಬಳಿಕ ಏನು ಇಟಾಚಿಯನ್ನು ಕೂಡ ಕರೆಸಿಕೊಳ್ಳಲಾಗಿತ್ತು. ಆ ಬಳಿಕ ಇಟಾಚಿಯಲ್ಲಿ ಕೂಡ ಕೆಲಸ ಆರಂಭ ಆಗಿತ್ತು. ಆದ್ರೆ ಆ ಸಂಜೆ ಆದ್ರೂ ಕೂಡ ಯಾವುದೇ ರೀತಿಯಾದಂತಹ ಏನು ಕಳೆಬರ ಪತ್ತೆ ಆಗಿರಲಿಲ್ಲ. ಹೀಗಾಗಿ ನಿನ್ನೆ ಸಂಜೆಯ ವೇಳೆಗೆ ಆ ಒಂದು ಆ ಒಂದನೇ ಪಾಯಿಂಟ್ನಲ್ಲಿ ಏನು ಕಳೆಬರ ಅಗೆಯುವಂಥ ಪ್ರಕ್ರಿಯೆ ಮೊಟಕುಗೊಳಿಸಿ ಆ ಬಳಿಕ ಇವತ್ತು ಎರಡನೇ ಕಡೆಯಲ್ಲಿ ಆ ಪ್ರಕ್ರಿಯೆ ಆರಂಭ ಆಗಿರುವಂಥದ್ದು. ನಿನ್ನೆ ಹನ್ನೆರಡು ಜನ ಕಾರ್ಮಿಕರು ಆ ಒಂದು ಉತ್ಖನನ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ರು. ಆದರೆ ಇವತ್ತು ಆರು ಮಂದಿ ಮಾತ್ರ ಕಾರ್ಮಿಕರು ಉತ್ಖನನ ಒಂದು ಪ್ರಕ್ರಿಯೆಯಲ್ಲಿ ಇರುವಂಥದ್ದು. ಅಂದ್ರೆ ನಿನ್ನೆ ಹನ್ನೆರಡು ಜನ ಯಾರಿದ್ರು ಅವರನ್ನ ಕೈಬಿಟ್ಟು ಇವತ್ತು ಅಸ್ಸಾಂ ಮೂಲದ ಅಂದ್ರೆ ಹೊರರಾಜ್ಯ ಅಸ್ಸಾಂ ಮೂಲದ ಆರು ಮಂದಿ ಕಾರ್ಮಿಕರನ್ನು ಈ ಒಂದು ಉತ್ಖನನ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಂಡಿರುವಂಥದ್ದು. ಅವರು ಅವರಿಗೂ ಕೂಡ ಒಂದಷ್ಟು ಮಾಹಿತಿ ಎಂದು ಸೂಚನೆಯನ್ನು ಕೂಡ ನೀಡಿದ್ರು ಆರಂಭದಲ್ಲಿ. ನೀವು ಆಗಾಗಲೇ ಆಗದ ವಿಜುವಲ್ ಅಲ್ಲೂ ಕೂಡ ಗಮನಿಸಿರ್ಬೋದು. ಅವರು ಆ ತಟದಲ್ಲಿ ಇರುವಂತಹ ಸಂದರ್ಭದಲ್ಲಿ ಏನೋ ಕಂದಾಯ ಇಲಾಖೆ ಅಧಿಕಾರಿಗಳು ಕೂಡ ಒಂದಷ್ಟು ಸೂಚನೆಯನ್ನು ಕೂಡ ನೀಡಿದ್ರು. ಯಾವುದೇ ರೀತಿಯ ಮೊಬೈಲನ್ನು ಕೂಡ ಆ ಭಾಗಕ್ಕೆ ತೆಗೆದುಕೊಂಡು ಹೋಗಿರ್ಲಿಕ್ಕೆ ಇಲ್ಲ ಹೋಗ್ಲಿಕ್ಕೆ ಇಲ್ಲ ಅನ್ನುವಂಥ ಸೂಚನೆ ನೀಡಿದ್ರು. ಅವರ ಸೂಚನೆ ಅನುಸಾರವಾಗಿ ಆ ಬಳಿಕ ಏನೋ ಅವರನ್ನು ಕರ್ಕೊಂಡು ಹೋಗಿರುವಂಥದ್ದು. ಉತ್ಖನನ ಪ್ರಕ್ರಿಯೆ ಅನ್ನುವಂಥದ್ದು ಈಗ ಆ ಬರದಿಂದ ಸಾಗ್ತಾ ಇರುವಂಥದ್ದು. ನಿನ್ನೆ ಈ ಭಾಗದಲ್ಲಿ ಸಾಕಷ್ಟು ಜನ ಏನು ಆ ಕುತೂಹಲಿಗರು ನೋಡ್ತಾ ಇದ್ರು. ಧರ್ಮಸ್ಥಳ ಭಾಗ ಅಲ್ಲದೆ ಬೇರೆ ಬೇರೆ ಭಾಗದ ಸಾಕಷ್ಟು ಜನ ಆ ನೋಡ್ತಾ ಇದ್ರು. ಆ ಏನು ಇವತ್ತು ಒಂದಷ್ಟು ಜನರ ಸಂಖ್ಯೆ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಆ ಆದ್ರೂ ಒಂದಷ್ಟು ಮತ್ತಷ್ಟು ಜನ ಇರುವಂಥದ್ದು. ಅವರ ಜೊತೆನೆ ಮಾತಾಡಿಸ್ತಾ ಹೋಗುವ. ಯಾವತ್ತೂ ಕೂಡ ಸಾಕಷ್ಟು ಜನ ಏನು ಈ ಒಂದು ಉತ್ಖನನ ಇದಕ್ಕೆ ಬಂದಿದ್ದಾರೆ. ನೀವು ಸಹ ಬಂದು ಏನು ಹೇಳ್ತೀರಿ ಈ ಬಗ್ಗೆ, ಉತ್ಖನನದ ಬಗ್ಗೆ?
ಅಲ್ಲ, ಉತ್ಖನನ ನಮ್ಮ ಊರಿನಲ್ಲಿ ಆಗುದು, ಹಾಗಾಗಿ ನಾವು ಬರಲೇಬೇಕು. ನಿನ್ನೆ ದಿವಸ ಕೂಡ ಆಗಿದೆ, ಮೊದಲನೇ ದಿವಸ ಉತ್ಖನನ ಅನ್ನೋದು ಮೊನ್ನೆ ಬಂದಿದ್ದರೂ ಕೂಡ ಮೊನ್ನೆ ಮಾರ್ಕಿಂಗ್, ನಿನ್ನೆ ಉತ್ಖನನ ಆಗಿದೆ. ಒಂದು ಕಡೆ ಯಾವುದು ಸಿಕ್ಕಿಲ್ಲ ಅಂತ. ಆ್ಯಕ್ಚುಲಿ ಅದೇ ಆಶ್ಚರ್ಯ, ಸಿಗಬೇಕಿತ್ತಲ್ವ ಅಂತ. ಯಾಕಂದರೆ ನೋಡಿ, ಎರಡು ಸಾವಿರದ ಆರರಿಂದ ಮುಂಚೆ ಇಲ್ಲಿ ರುದ್ರಭೂಮಿ ಅನ್ನೋದು ಇರಲಿಲ್ಲ. ನೀವು ಒಳಗಡೆ ಬರ್ತೀನಿ ಬೇಕಾದರೆ, ಒಳಗಡೆ ರುದ್ರಭೂಮಿ ಅನ್ನೋದು ಇರಲಿಲ್ಲ ಇಲ್ಲಿ. ಈ ಥರ ಒಂದು ಅನಾಥ ಶವಗಳು ಅಥವಾ ಯು ಡಿ ಆರ್ ಆಗುವಂಥ ಶವಗಳನ್ನು ಆಗಿನ ಕಾಲ.